ವಿಡಿಯೋ ನೋಡ್ತಾ ಇರುವಂತಹ ಎಲ್ಲ ನನ್ನ ನೆಚ್ಚಿನ ಸ್ನೇಹಿತರಿಗೆ ಸ್ನೇಹಿತರ ದಿನಾಚರಣೆಯ ಶುಭಾಶಯಗಳು. ಇವತ್ತು ಭಾನುವಾರ, ಎಲ್ಲ ವೀಕೆಂಡ್ ಮಸ್ತಿ ಮಾಡ್ತಾ ಇದ್ದೀರಾ ಅಂತ ಅನ್ಕೊಂತೀನಿ. ನಾನು ಇವತ್ತು ಬೆಂಗಳೂರಿನಲ್ಲಿರುವ JC ರೋಡ್ಗೆ ಹೋಗ್ತಾ ಇದ್ದೀನಿ. ಕಾರಣ, ನನ್ನ ಬೈಕ್ನ ಹಿಂದಿನ ಟೈರು ಸಿಕ್ಕಾಪಟ್ಟೆ ಸೌದೋಗಿತ್ತು. ನೆಕ್ಸ್ಟ್ ವೀಕು ನಾವೊಂದು ದೊಡ್ಡ ರೈಡ್ನ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಆ ರೈಡ್ಗೆ ಸೇಫ್ಟಿ ತುಂಬ ಮುಖ್ಯ. ಟೈರ್ ತುಂಬ ಸೌದೋಗಿರೋ ಕಾರಣ ಚೇಂಜ್ ಮಾಡೋದು ಬೆಸ್ಟು ಅಂತ ಅಂದ್ಕೊಂಡು ಟೈರ್ ಫಸ್ಟು ಚೇಂಜ್ ಮಾಡ್ಸೋಣ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ನೋಡೋಣ ನಮ್ಮ ಎಕ್ಸ್ಪಲ್ಸ್ಗೆ ಯಾವ ರೇಟಲ್ಲಿ ಟೈರ್ ಸಿಗುತ್ತೆ. ನನಗೆ ಗೊತ್ತಿರೋ ಒಂದು ಅಂಗಡಿಗೆ ಹೋಗ್ತಾ ಇದ್ದೀನಿ. ನೀವೇನಾರ ನೆಕ್ಸ್ಟು ಟೈರ್ ಏನಾರ ಪರ್ಚೇಸ್ ಮಾಡಿ ಬೈಕಿಗೆ ಏನಾರ ಇನ್ಸ್ಟಾಲ್ ಮಾಡಿಸ್ಬೇಕು ಅಂತ ಏನಾರ ಅಂದ್ಕೊಂಡಿದ್ರೆ ನಿಮಗೊಂದು ಯೂಸ್ ಆಗುತ್ತೆ ಅಂದ್ಬಿಟ್ಟು ಇದೊಂದು ವ್ಲಾಗ್ ಮಾಡ್ತಾ ಇದ್ದೀನಿ ಇವತ್ತು. ಬನ್ನಿ ಹೋಗೋಣ. ಈಗ ಓಲ್ಡ್ ಏರ್ಪೋರ್ಟ್ ರೋಡಲ್ಲಿರೋ ಕಮಾಂಡ್ ಹಾಸ್ಪಿಟ್ಲ್ ಹತ್ರ ಹೋಗ್ತಾ ಇದ್ದೀನಿ. ಆ್ಯಸ್ ಯೂಶುವಲ್ಲು ಇಲ್ಲಿ ಯಾವಾಗಲೂ ಸ್ವಲ್ಪ ವೆಹಿಕಲ್ ಮೂಮೆಂಟ್ಸು ಜಾಸ್ತಿ. ಈ ರೋಡಲ್ಲಿ ಏನಾರ ಮೆಟ್ರೋ ಮಾಡಿದಿದ್ರೆ ಸಖತ್ತಾಗಿರ್ತಿತ್ತು. ಇಲ್ಲಿ ಡಿಫೆನ್ಸ್ ಲ್ಯಾಂಡು ಜಾಸ್ತಿ ಇರೋ ಕಾರಣ ಇಲ್ಲಿ ಪರ್ಮಿಷನ್ ಕೊಟ್ಟಿಲ್ಲ ಮೆಟ್ರೋ ಮಾಡೋದಕ್ಕೆ. ಇಲ್ಲಾಂದರೆ ಈ ರೋಡ್ಗೆ ಫಸ್ಟು ಮೆಟ್ರೋ ಆಗಬೇಕಾಗಿತ್ತು. ನಮ್ಮ ಆಟೋ ಡ್ರೈವರ್ಗಳು, ಕ್ಯಾಬ್ ಡ್ರೈವರ್ಗಳು ಒಳ್ಳೆ ಕವಿಗಳು. ಅವರಲ್ಲಿ ಒಂದು ಕವಿ ಕೂಡ ಇದ್ದಾರೆ ನೋಡಿ. ಅವಳು ಬಂದಾಗ ಆಗಿರೋ ಖುಷಿಗಿಂತ ಬಿಟ್ಟೋಗಿದಾಗ ಆಗಿರೋ ನೋವೇ ಜಾಸ್ತಿ ಅಂತೆ. ಪಾಪ ಯಾರೋ ಭಗ್ನ ಪ್ರೇಮಿ ಇರಬೇಕು.
ಅತಿರಥ ಮಹಾರಥ ಸಾರಥಿ ಆಟೋವೇ ನಮ್ಮ ದೇವ್ರ್ರಿ. ಟಡ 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 ಟಡ.
ನೇರ ದಿಟ್ಟ ನಿರಂತರ TV9 ಅವ್ರ ಆಫೀಸ್ ನೋಡಿ ಇದೆ ನೋಡಿ, ಇದೇನೆ ಟೈಯರು ಅಂಗಡಿ. ಸರ್, ಟೈಯರ್ ಹಾಕ್ಸ್ಬೇಕಾಗಿತ್ತು, ಬ್ಯಾಕ್ ಟೈರ್.
ಫ್ರಂಟಾ?
ಬ್ಯಾಕು.
128 ಇದೆ.
ಹಾಂ.
ಯಾವ್ದು ಹಾಕೊಂತೀರಾ?
ಯಾವುದು ಚೆನ್ನಾಗಿದೆ?
CAT ಇದೆ.
ಹ್ಞೂ.
ಮತ್ತೆ ಇದು ಇದೆ.
ರೈಸು. ಹಾಂ.
ಬೇರೆ ಯಾವ್ದು ಹಾಕೊಂತೀರಾ?
MRF ಇದೆ.
ಹಾಂ, MRF.
ಯಾವ್ದು ಬೆಸ್ಟು? ಏನೇನು ಯಾವುದಿದೆ ರೇಟು? ನೋಡಿ ಸ್ನೇಹಿತರೆ, ಫುಲ್ಲು ಟೈಯರು ಫುಲ್ ಫ್ಲ್ಯಾಟಾಗಿ ಹೋಗಿದೆ. ಆ್ಯಕ್ಚುಲಿ 1600 ಕಿಲೋಮೀಟ್ರ್ ರೈಡ್ ಹೋಗ್ತಾ ಇದ್ದೀವಿ. ಈ ಕಂಡೀಷನಲ್ಲಿ ತೊಗೊಂಡೋಗೋದು ನನ್ನ ಪ್ರಕಾರ ಡೇಂಜರಸ್ಸು. ಯಾಕಂದರೆ ಸೇಫ್ಟಿ ತುಂಬ ಮುಖ್ಯ. ಈ ಮಾನ್ಸೂನ್ ಟೈಮಲ್ಲಿ ಮಳೆ ಬರ್ತಾ ಇರೋದ್ರಿಂದ ನಾನು ಲಾಸ್ಟು ಮಾನ್ಸೂನ್ ರೈಡ್ ಹೋಗಿದಾಗ್ಲೂ ಸ್ಕಿಡ್ ಆಗ್ತಾಯಿತ್ತು. ಅದಕ್ಕೆ ಬೆಟರ್ ಚೇಂಜ್ ಮಾಡಿಸ್ಬಿಡೋಣ ಅಂತ ಅಂದ್ಕೊಂಡು ಬಂದಿದ್ದೀನಿ ಫುಲ್ಲು.
ಸೇಮ್ CAT ಇದೆ.
ಓಕೆ.
ಮತ್ತೆ ಯಾವ್ದು ಹಾಕೊಂತೀರಾ ಸರ್?
ರೈಸ್ ತೋರಿಸಿ.
ರೈಸ್.
ರೈಸ್ ವಿತ್ ಟ್ಯೂಬ್ ತಾನೇ?
ರೈಸ್ ವಿತ್ ಟ್ಯೂಬ್.
ಹಾಂ.
MRF without tube.
ಹಾಂ.
ರೈಸ್ ಈ ಥರ ಬರುತ್ತೆ.
ತೆಗೀರಿ, ಮೂರು ತೋರಿಸಿ, ಕಂಪ್ಯಾರಿಸನ್ ಮಾಡೋಣ ಒಂದು ಕಡೆ. ಇದು
ಇದು C8.
Okay.
ನಿಮ್ಮ ಗಾಡೀಲಿ ಇದೆ.
ಹ್ಞೂ ಹ್ಞೂ ನೋಡಿ, ಇದು ಸಿಯೇಟು ಆ್ಯಕ್ಚುಲಿ ವಿತೌಟ್ ಟ್ಯೂಬ್ ಅಲ್ಲ ಸಿಯೇಟು. ರೈಸಲ್ಲಿ ವಿತ್ ಟ್ಯೂಬು ಬರುತ್ತೆ. ನೋಡೋಣ ಪ್ರೈಸ್ ಎಷ್ಟು ಹಾಕ್ಕೊಡ್ತಾರೆ ಅಂತ ಅಂದ್ಬಿಟ್ಟು. ಇದು MRFದು hard tyre,
hard ಬಂದು MRF, ಮಿಕ್ಕಿದೆಲ್ಲ soft.
hard MRF. Okay, Very ಸಾಫ್ಟಾ? ಇದು ವಾರಂಟಿ?
ಇದಕ್ಕೆ ಅನ್ಕಂಡೀಷನ್ ವ್ಯಾರಂಟಿ ಇದೆ. ಕಲ್ಲೇಟ್ ಬಿದ್ದರು, ಕಂಬಿ ಚುಚ್ಕೊಂಡಿದ್ರು, ಗ್ಲಾಸ್ ಪೀಸಲ್ಲಿ ಕಟ್ಟೋದು ಕೂಡ ವ್ಯಾರಂಟಿ ಗ್ಯಾರಂಟಿ ಎರಡು ಐತೆ.
ಹೌದಾ?
ಸಿಯೇಟ್ಗೆ ಮತ್ತು ರೈಸ್ಗೆ.
ಓಕೆ.
ಇದಕ್ಕೆ ಬೇರೆ ವ್ಯಾರಂಟಿ ಮಾತ್ರ ಸಿಗುತ್ತೆ MRFಗೆ.
ಹೌದಾ? ಇದಕ್ಕೆ ವ್ಯಾರಂಟಿ ಗ್ಯಾರಂಟಿ ಎರಡು ಇದೆಯಾ?
ವ್ಯಾರಂಟಿ ಗ್ಯಾರಂಟಿ ಎರಡು ಸಿಗುತ್ತೆ.
ಏನು ರಿಪ್ಲೇಸ್ಮೆಂಟಾ?
ರಿಪ್ಲೇಸ್ಮೆಂಟ್ ಅಂತ ಹೇಳಿದ್ರೆ ನೀವು ಕಲ್ಲಲ್ಲಿ ಹೊಡ್ಕೊಂಬಂದು ಅಂತ ಹೇಳಿದ್ರೆ ನೀವು ಎಷ್ಟು ಓಡಿಸಿರ್ತೀರೋ ಅಷ್ಟು ಮಾತ್ರನೇ ನಿಮಗೆ ದುಡ್ಡು ಇಸ್ಕೊಂಡು ಹೊಸ ಟೈರ್ ಕೊಡ್ತಾರೆ.
ಹಾಂ. ಹ್ಞೂ. ಹೌದಾ? ಅದೇ ಎಷ್ಟು?
ಟ್ಯೂಬ್ಗೆ ಮಾತ್ರ 6 ತಿಂಗಳು ಸಿಗುತ್ತೆ.
ಹಾಂ, ಓಕೆ.
ಟ್ಯೂಬ್ಗೆ 6 ತಿಂಗಳು ಮಾತ್ರ, ಟೈರ್ಗೆ 3 ಇಯರ್ಸ್ ಸಿಗುತ್ತೆ.
3 ಇಯರ್ಸಾ? 3 ಇಯರ್ಸ್.
3 ಇಯರ್ಸ್
ಓಕೆ ಓಕೆ. ಎರಡಕ್ಕೂ ಸೇಮೇನಾ?
ಎರಡಕ್ಕೂ ಸೇಮ್.
ಓಕೆ. ಇದು ಪ್ರೈಸು ಎಷ್ಟು ಹೇಳ್ತೀರಾ?
ಪ್ರೈಸ್ ಬಂದ್ಬಿಟ್ಟು ನಿಮಗೆ ಬಾಸ್ ಮುತ್ತಣ
ಮುತ್ತಣ್ಣ ಪೀಪಿ ಊದುವ.
2950,
28
2850. ಇದು ವಿತೌಟ್ ಟ್ಯೂಬು?
52 52.
ಹಾಂ, ಟೈರ್ ಟ್ಯೂಬನಾ?
ಅದು ಟೈರ್ ಟ್ಯೂಬ್ ಸಿಗುತ್ತೆ.
ಓಕೆ. ಅದು 3 ಇಯರ್ಸು, ಇದು 3 ಇಯರ್ಸಾ?
ಇದು 6 ಇಯರ್ಸ್.
6 ಇಯರ್ಸಾ? ಓಕೆ, 6 ಇಯರ್ಸ್ ವಾರಂಟಿ. ಹ್ಞೂ.
ಅದು 3 years 6 months uncondition warranty. ಇದು ಅನ್ಕಂಡೀಷನ್ ವಾರಂಟಿ.
ಹೌದಾ?
ಕಲ್ಬಿ ದೊಡ್ಡಾಯ್ತು, ಕಂಬಿಸ್ಕೊಂಡಾಯ್ತು, ಗ್ಲಾಸ್ ಬೋರ್ಡ್ ಕಟ್ಟೋದು, ಎನಿ ಟೈಮ್ ರಿಪ್ಲೇಸ್ಮೆಂಟ್.
ಹಾಂ, ಹೌದಾ? ಓಕೆ, ಹಂಗೆ ರೈಸ್ಗೆ ಹೋಗ್ಬಿಡಿ ಅಂತೀರಾ?
ನಿಮ್ಮ ಇಷ್ಟ. ನನಗೆ ಇವಾಗ ಓಡ್ತಾ ಇದೆ ರೈಸು.
ಹೌದಾ? ಓಕೆ ಸರ್, ಆಯಿತು.
ಇಲ್ಲ, ಇದು ರಾಂಕ್ ಇದೆಯಾ?
MRF sir?
ಅಮ್ಮ ತುಂಬ ಹಾರ್ಡ್ ಕಾಂಪೌಂಡ್.
ಹೌದಾ? ಆಫ್ ರೋಡ್ಗೆ ಮತ್ತೆ MRF ಅಲ್ಲಿ ಅದು ಎಷ್ಟು?
MR button ಹಾಕೊಂಡಿದ್ದೀರಾ? ಅದು ಬರೀ ಟೈಮ್ 3000 ರೂಪಾಯಿ ಆಗುತ್ತೆ.
ಟೈರ್ 3000 ಇದೆಯಾ?
ಟ್ಯೂಬ್ಲೆಸ್ ನಿಮ್ಮ ಟ್ಯೂಬ್ ಹಾಕೋಬೋದು.
ಟ್ಯೂಬ್ಲೆಸ್ಸು. ಹಾಂ,
ಅದು ರೋಡ್ ಚೆನ್ನಾಗಿದೆ, ಆನ್ ಆಫ್ ರೋಡು.
ಓಕೆ. ಹಳೆ ಟ್ಯೂಬ್ ಹೆಂಗಿದೆ ನೋಡಿ, ಹಳೇದು ಟ್ಯೂಬು.
ಪ್ಯಾಕ್ ಮಾಡಿಕೊಡ್ತೀನಿ. ನಿಮ್ಗೆ ಎಮರ್ಜೆನ್ಸಿಗೆ ಯಾವಾಗ ತೆಗೆದಿಟ್ಕೊಳ್ರಿ.
ಒಂದು ಪಂಚರ್ ಬಿದ್ದಿದೆ ನೋಡಿ, ಎಷ್ಟು ಪಂಚರ್ ಬಿದ್ದಿದೆ? ಒಂದೇನಾ? ನೋಡಿ, ನೀವು JC ರೋಡ್ಗೆ ಹೋಗ್ಬೇಕಾದ್ರೆ ಈ ಕಡೆಯಿಂದ ರಿಚ್ಮಂಡ್ ಸರ್ಕಲಿಂದ ಬರ್ಬೇಕಾದ್ರೆ ಈ ರೋಡ್ ಕನೆಕ್ಟ್ ಆಗುತ್ತಲ್ಲ, ಈ ರೋಡ್ ಹತ್ರನೇ ಇಲ್ಲೇನೆ ಇರೋದು ದರ್ಶನ್ ಟೈರ್ಸ್ ಅಂತ ಅಂದ್ಬಿಟ್ಟು.
ಗಾಳಿ ಇದ್ರೆ ಗಾಡಿ ಟೈರ್ ಓಡಿಸ್ಬೇಡ್ರಿ.
ಹಾಂ ಹಾಂ,
ಗಾಳಿ ಅಂದ್ರೆ ಓಡ್ಸಕ್ ಹೋಗ್ಬೇಡ್ರಿ. ಓಡಿದ್ರೆ ಇಲ್ಲ ಫುಲ್ ಕ್ರಾಕ್ ಬಂದ್ಬಿಡುತ್ತೆ.
ಓಕೆ ಸರ್. ಯಾವುದನ್ನ ತಗೊಳ್ಳೋದಕ್ಕೆ ರೈಸ್ ಹಾಕೊಳ್ಳೋದು ಎಷ್ಟು ಅಂತೀರಾ?
ರೈಸ್ ಹಾಕೊಳ್ಳಿ ಸರ್.
ಎಷ್ಟು ರೈಸ್
3200 2950 ಹಾಕೊಳ್ಳಿ.
With tube ಎಷ್ಟು?
with ಆಯಿತು 2950.
ಇಲ್ಲೆಲ್ಲ ಬರ್ದಿರ್ತಾರೆ.
ಇಲ್ಲೆಲ್ಲ ಬರೆಯಲ್ಲ ಇಲ್ಲಿ.
ಹೌದಾ? ನೋಡಿ, ಇದೇನೆ ಟೈರು ಸಿಯೆಟ್ದು, ಅಂದರೆ ಸ್ಟಾಕ್ ಟೈರ್ ಇದು. ಫುಲ್ಲು ಸೌದೋಗ್ಬಿಟ್ಟಿದೆ ಆ್ಯಕ್ಚುಲಿ.
ಇದು ಬಂದ್ಬಿಟ್ಟು ಒಂದು ಟೆಕ್ನಿಕಲ್ ಆಗಿ ಇದು ಮಾಡ್ತಾರೆ ಇದು.
ಹಾಂ ಹಾಂ ಹಾಂ
ಆಕ್ಚುಲಿ ಬಂದ್ಬಿಟ್ಟು 40 ಹೊಡಿಬೇಕು ಇದಕ್ಕೆ. 40 ಹೊಡೆದ್ರೆ ಸಾಕು, ಒಳ್ಳೆ ಮೈಲೇಜ್ ಬರುತ್ತೆ, ಮತ್ತೆ ಒಳ್ಳೆ ರೋಡ್ ಗ್ರಿಪ್ ಸಿಗುತ್ತೆ, ರನ್ನಿಂಗ್ ಚೆನ್ನಾಗಾಗುತ್ತೆ.
ಹಾಂ
ಜಾಸ್ತಿ ಎಲ್ಲ ಇದು ಮಾಡ್ತಾರೆ ಅಂತ ಹೇಳಿದ್ರೆ ಲೋ ಇಂದ್ರ ಓಡಿಸಂದ್ರೆ ಮೈಲೇಜ್ ಡ್ರಾಪ್ ಆಗುತ್ತೆ, ಟೈರ್ ಹೋಗುತ್ತೆ, ಟೈಮಿಂಗ್ ವೇಸ್ಟ್ ಆಗುತ್ತೆ, ಟೋಟಲ್ ಟೈಮ್ ವೇಸ್ಟ್ ಆಗುತ್ತೆ.
ಹಾಂ. ಓ ನೋಡಿ, ಒಂದು ಹೊಸ ಟೈರ್ ಹಾಕಿದ್ರು ಕೂಡ ಅದಕ್ಕೆ ಎಷ್ಟು ಪ್ರಿಕಾಷನ್ಸು ಮತ್ತು ಎಷ್ಟು ಡೂಸ್ ಮತ್ತು ಡೋಂಟ್ಸು ಎಲ್ಲನೂ ಇರುತ್ತೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಎಷ್ಟು ಹೇಳಿದ್ರು. ಅದರಲ್ಲಿ ಆ ಪೌಡ್ರ್ ಏನಕ್ಕೆ ಹಾಕ್ತಾರೆ ಅನ್ನೋದ್ರಿಂದ ಹಿಡಿದು ಅದು ಈಸಿಯಾಗಿ ಮೌಂಟ್ ಮಾಡೋದಕ್ಕೆ ಶಾಂಪೂ ಹಾಕೋದು ಏನಕ್ಕೆ ಅಂತ ಅಂದ್ಬಿಟ್ಟು ತೋರಿಸಿದ್ದಾರೆ. ಆಮೇಲಿಂದ ಎಷ್ಟು ಪ್ರೆಷರ್ ಇರಬೇಕು, ಜಾಸ್ತಿ ಪ್ರೆಷರ್ ಇದನ್ನು ಕೂಡ ಇರಬಾರ್ದು, ತುಂಬ ಕಡಿಮೆನೂ ಇರಬಾರ್ದು. ಜಾಸ್ತಿ ಪ್ರೆಷರ್ ಇದ್ದರೆ ನಿಮಗೆ ಸರಿಯಾಗಿ ಬ್ಯಾಲೆನ್ಸ್ ಆಗೋದಿಲ್ಲ ಇದು ರೈಡಿಂಗಲ್ಲಿ. ಆಮೇಲೆ ತುಂಬ ಪ್ರೆಷರ್ ಕಡಿಮೆ ಇದ್ದರೆ ನಿಮಗೆ ಮೈಲೇಜ್ ಡ್ರಾಪ್ ಆಗುತ್ತೆ ಮತ್ತು ಟೈರ್ದು ಲೈಫ್ ಕೂಡ ಕಡಿಮೆ ಆಗುತ್ತೆ ಅಂತ ಅಂದ್ಬಿಟ್ಟು ತಿಳಿಸ್ಕೊಟ್ರು ಇವರು.
ಈ ರೀತಿ ಬುಷ್ ಕಿತ್ತೋಗುತ್ತೆ ಅಂತ ಹೇಳಿದ್ರೆ ಈ ಥರ ಫಿಲ್ಮ್ಸ್ ಹಾಕಿದ್ರೆ ಇದು ಪರ್ಮನೆಂಟ್ ಆಗಿ ಇದ್ರಲ್ಲಿ ಕುತ್ಕೊಂಡ್ಬಿಡ್ತತೆ.
ಹಾಂ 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 ಹಾಂ.
ಬಿಚ್ಚೋ ಸಮಯಕ್ಕೆ ಇದೇನು ಆಗೋಕ್ಕಿಲ್ಲ,
ಓಕೆ ಓಕೆ.
ಅದು ಏನು ತೊಂದರೆ ಬರೋದಿಲ್ಲ.
ಹಾಂ ಹಾಂ
ಇದು ಬಿಚ್ಚೋ ಸಮಯಕ್ಕೆ ಇದೇನಾದ್ರು ಸ್ವಲ್ಪ ಇದಾಗಿತ್ತಂದ್ರೆ, ವೀಕ್ ಆಗಿತ್ತಂದ್ರೆ ಇದು ಕಟ್ಟಾಗ್ಬಿಡ್ತದೆ.
ಹಾಂ. ಓ ಹಾಂ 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 ಹಾಂ.
ಇದು ವೀಕ್ ಆಗ್ಬಿಡ್ತದೆ ಅಂತ ಹೇಳಿದ್ರೆ ಕಟ್ಟಾಗ್ಬಿಡ್ತದೆ. ಇವಾಗ ಇದು ಬಂದ್ಬಿಟ್ಟು ಕೆಳಗಡೆ ಫಿಕ್ಸ್ ಆಗ್ಬಿಡ್ತೈತೆ. ಇದು
ಹ್ಞೂ ಹ್ಞೂ.
ನೋಡಿ, ಇಲ್ಲಿ ಕಟ್ಟಾಗ್ಬಿಡ್ತೈತೆ. ಇದು ಮಾಡ್ತಾ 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 ಕಟ್ಟಾಗ್ಬಿಡ್ತೈತೆ.
ಹಾಂ ಹಾಂ ಹಾಂ. ಇದು ಆ್ಯಕ್ಚುಲಿ ಏನಕ್ಕೆ ಇದು ಈ ಥರ ಬುಷ್ ಹಾಕಿರೋದು?
ಯಾವುದು ಇದು ನಿಮಗೆ ಓಡ್ಸೋಕ್ಕಿರ್ತದೆ, ಅದೇ ನಿಮಗೆ ಗ್ರಿಪ್ ಇದಕ್ಕೆ.
ಇದು ಬುಷ್ ಏನಕ್ಕೆ ಇರೋದು ಇದು? ಓಹೋ ಓಕೆ.
ಇದು ನಿಮ್ಗೆ ಚೈನ್ ಸ್ಪ್ರಾಕೆಟಿಂದ ಗ್ರಿಪ್ ಆಗಿ ನೀವು ಒಳಗಡೆ ನೋಡಿ ಇದು ಹಿಂಗೆ ಕುತ್ಕೊಂಡಿರ್ತೈತೆ ಒಳಗಡೆ.
ಹಾಂ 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 ಹಾಂ.
ಇದು ನಿಮಗೆ ಗ್ರಿಪ್ಪು.
ಓ ಓಹೋ ಓಕೆ.
ಇದಿಲ್ಲ ಅಂತ ಹೇಳಿದ್ರೆ ನಿಮ್ ಗಾಡಿನೂ ಓಡೋದಿಲ್ಲ, ಮೂವ್ ಆಗೋಲ್ಲ, ಅಲ್ಲೇ ಅಲ್ಲೇ ಸ್ಟ್ರಕ್ ಆಗೋಯ್ತದೆ.
ಹಾಂ ಹಾಂ. ಓಕೆ. ಆ್ಯಕ್ಚುಲಿ ಅಣ್ಣ, ನೆನ್ನೆ ಪಂಚರ್ ಆಗೋಯ್ತು ಟೈರದು.
ಹಾಂ
ನೆನ್ನೆನೇ ಚೇಂಜ್ ಮಾಡಿಸ್ಬಿಡೋಣ ಅನ್ಕೊಂಡೆ. ಅಲ್ಲಿ ನಮ್ಮ ಏರಿಯಾದಲ್ಲಿ ಸಿಕ್ಕಾಪಟ್ಟೆ ಜಾಸ್ತಿ ಹೇಳಿದ್ರು.
ಹ್ಞೂ
ಆಮೇಲೆ ನಾನು ಲಾಸ್ಟ್ ಟೈಮ್ ಒಂದ್ಸರಿ ಹಾಕ್ಸಿದ್ದೆ ಇಲ್ಲಿ ಟೈರು.
ಹ್ಞೂ ಗ್ಯಾಪ್ನ ಬಂದ್ಬಿಡ್ತು ನಿಮಗೆ.
ಹಾಂ, ಅದಕ್ಕೆ ಇಲ್ಲೇ ಬಂದ್ಬಿಡೋದು ಬೆಸ್ಟ್ ಅಂದ್ಕೊಂಡು ಇಲ್ಲೇ ಬಂದೆ.
ಹ್ಞೂ
ಈ ಶೋರೂಮಲ್ಲಿ ನಾನು ಮೊದಲೇ ಒಂದ್ಸರಿ ಟೈರ್ ಹಾಕ್ಸಿದ್ದೆ. ನಮ್ಮ ಸ್ನೇಹಿತರಾದ ಮಂಜು ಅವರು ಒಂದ್ಸರಿ ಕರ್ಕೊಂಬಂದಿದ್ರು, ನಂದು ಹಳೆ ಗಾಡಿಗೆ ಹಾಕ್ಸಿದ್ದೆ. 30,000ಕ್ಕೆ ಹೋಗ್ಬಿಟ್ಟಿದೆಯಲ್ಲ ಟೈರು.
ನೀವು ಇಷ್ಟು ಚೆನ್ನಾಗಿ ಓಡಿಸಿದ್ರೆ ಅಂತ ಹೇಳಿದ್ರೆ ಅದು ನಿಮ್ಗೆ ಲಕ್ಕದು.
ಹೌದಾ? ಇನ್ನೂ ಕಡಿಮೆ ಹೋಗ್ಬಿಡುತ್ತಾ?
ಇದಕ್ಕಿಂತ ಅಧ್ವಾನ ಮಾಡ್ಕೊಂಡ್ ಬರ್ತಾರೆ ಕೆಲವರು.
ಹೌದಾ? ಎಷ್ಟು ಕಿಲೋಮೀಟ್ರಿಗೆ?
ಏನು ಒಂದು 15ಕ್ಕೆ 20 ಇಲ್ಲ 18 ಎಲ್ಲ ಬಂದ್ಬಿಟ್ಟು ಸಾರ್ ಓಡಿಸಿ ಸರ್ ಹಂಗಂಗೆಲ್ಲ ಹೇಳ್ತಾ ಇರ್ತಾರೆ.
ಹೌದಾ?
ಹಾಂ, ಅವರು ಓಡ್ಸೋದ್ಮೇಲೆ ವಿಧಾನ ಬರೋದು.
Correct correct. Wobble ಏನಿಲ್ಲ ಅಲ್ಲ, ಒಂದ್ಸರಿ ನೋಡ್ಬಿಡಿ.
ಸ್ಪೀಡಿಂಗ್ ಎಲ್ಲ ಕರೆಕ್ಟಾಗಿ ಕೂತಿದೆ.
ಹ್ಞೂ.
ಒಂದು ರೌಂಡ್ ಹೋಗಿ ಬನ್ನಿ ಬೇಕಾದ್ರೆ, ಒಂದು ರೌಂಡ್ ಹೋಗಿ ಮುಗಿಸ್ಕೊಂಬನ್ನಿ.
ಹೌದಾ? ನಿಮಿಷ, ಹೆಲ್ಮೆಟ್ ಹಾಕೊಂಬಿಡ್ಲಾ? ಕಡೆ.
ತಿಂಗಳ ನಂತರ ಒಂದ್ಸಲಿ ಟೈರ್ ಹೋಗೋದು ಒಳ್ಳೇದು.
ಹಾಂ, ಓಕೆ.
ನಿಮ್ಗೆ ಅವಾಗೇನು ಪ್ರಾಬ್ಲಮ್ ಏನಾಯ್ತು ಅಂತ ಹೇಳ್ಬಿಟ್ಟು ಅವಾಗ ಸಾಲ್ವ್ ಮಾಡ್ಕೊಂಡು ಹೋಗೋಕ್ಕೆ ಅನುಕೂಲ ಆಗುತ್ತೆ.
ಹಾಂ, Correct correct.
Unlimited anveshane ಗೆ ನೀವು ಸಬ್ಸ್ಕ್ರೈಬ್ ಆಗಿ.
Thank you ಅಣ್ಣ, ಬಾಯ್. ಸ್ನೇಹಿತರೆ, ನೋಡಿದ್ರಲ್ಲ, ದರ್ಶನ್ ಟೈರ್ಸಲ್ಲಿ ಟೈರೆಲ್ಲ ಹಾಕ್ಸ್ಕೊಂಡು ಈಗ ಹೊರಡ್ತಾ ಇದ್ದೀನಿ. ಸಖತ್ ಒಳ್ಳೆ ಎಕ್ಸ್ಪೀರಿಯನ್ಸೇ. ಪಾಪ ಆ್ಯಕ್ಚುಲಿ ಅವರು ಟೈರ್ ಫಿಟ್ ಮಾಡಿದ್ರಲ್ಲ ಮಂಜಣ್ಣ ಅಂತ ಅಂದ್ಬಿಟ್ಟು, ತುಂಬ ಭಾರಿ ಡೌನ್ ಟು ಅರ್ತ್ ಪರ್ಸನ್ನು. ಒಳ್ಳೆ ಇದನ್ನೆಲ್ಲ ಹೇಳಿದ್ರು, ಇನ್ಫಾರ್ಮೇಟಿವ್ ಕೂಡ ಹೇಳಿದ್ರು, ಏನೇನು ಹೆಂಗೆ ಹೆಂಗೆ ಮಾಡಬೇಕು, ಹೆಂಗೆ ಮೇಂಟೈನ್ ಮಾಡಬೇಕು ಅಂತೆಲ್ಲ. ನಿಮ್ಗೇನಾದರೂ ಟೈರ್ ಏನಾರು ಹಾಕ್ಸ್ಬೇಕು ಅಂತ ಅನ್ಸಿದ್ರೆ ಇಲ್ಲಿ ಬಂದು ನೀವು ಹಾಕ್ಸ್ಕೊಳ್ಬೋದು. ಯಾವುದೇ ಒಳ್ಳೆ ಸರ್ವಿಸ್ ಕೊಡೋರನ್ನ ನಾವು ಪ್ರೋತ್ಸಾಹ ಮಾಡೋದು ನಮ್ಮ ಕರ್ತವ್ಯ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ಸ್ನೇಹಿತರ ದಿನಾಚರಣೆ ಪ್ರಯುಕ್ತ ಸ್ನೇಹಿತರ ಬಗ್ಗೆ ಒಂದು ಎರಡು ಮಾತನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಜೀವನದಲ್ಲಿ ಸ್ನೇಹಿತರು ಎಷ್ಟು ಇಂಪಾರ್ಟೆಂಟ್ ಅಂತ ಅಂದರೆ, ನಮ್ಮ ಜೀವನದ ಪ್ರತಿಯೊಂದು ಹಂತದಲ್ಲೂ ಸ್ನೇಹಿತರು ತುಂಬ ಬಹಳವಾದ ಮುಖ್ಯ ಪಾತ್ರನೇ ವಹಿಸ್ತಾರೆ. ಯಾವತ್ತು ನಮ್ಮ ಸಕ್ಸಸ್ ಮತ್ತು ಫೇಲ್ಯೂರ್ಗೆ ನಮ್ಮ ಎಫರ್ಟ್ಸ್ ಎಷ್ಟು ಮುಖ್ಯನೋ, ಅದೇ ರೀತಿ ನಮ್ಮ ಸ್ನೇಹಿತರ ಬೆಂಬಲ, ಪ್ರೋತ್ಸಾಹ ಕೂಡ ಅದ್ರ ಮೇಲೆ ಪರಿಣಾಮ ಬೀರುತ್ತೆ. ನೀವು ಅಬ್ಸರ್ವ್ ಮಾಡಿರ್ಬೋದು, ನೀವು ಎಂಥ ಸರ್ಕಲ್, ಎಂಥ ಫ್ರೆಂಡ್ ಸರ್ಕಲಲ್ಲಿ ನೀವು ಇರ್ತೀರಾ, ಅದ್ರ ಮೇಲೆ ನಿಮ್ಮ ವ್ಯಕ್ತಿತ್ವ ಏನು ಅಂತ ಹೇಳ್ಬಿಡ್ಬೋದು. ಇದು ಸೈಕಾಲಜಿಕಲಿ ಕೂಡ ಪ್ರೂವ್ ಆಗಿದೆ. ಕೆಲವೊಂದು ಎಷ್ಟೋ ವಿಚಾರಗಳು ನಮ್ಮ ಪೇರೆಂಟ್ಸ್ ಹತ್ರ ಹಾಗೂ ನಮ್ಮ ಸಂಬಂಧಿಕರ ಹತ್ರ ಹಂಚ್ಕೊಳ್ಳೋಕ್ಕಾಗದಂಥ ಕೆಲವು ವಿಷಯಗಳನ್ನ ನಾವು ಸ್ನೇಹಿತರ ಹತ್ರ ಹಂಚ್ಕೊತೀವಿ. 10ರಿಂದ 15 ವರ್ಷಕ್ಕಿಂತ ಹಳೆಯ ಫ್ರೆಂಡ್ಶಿಪ್ ಏನಾರ ಇದ್ದರೆ ಅಂಥವ್ರನ್ನ ಕಳ್ಕೊಳ್ಳೋಕೆ ಹೋಗ್ಬೇಡಿ. ಯಾಕಂದರೆ ಅವರು ನಿಮ್ಮ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿರ್ತಾರೆ. ಯಾವುದೋ ಒಂದು ಸಣ್ಣ ಪುಟ್ಟ ವಿಚಾರಗಳಿಗೆ ಅಂಥ ಫ್ರೆಂಡ್ಸ್ಗಳನ್ನ ಕಳ್ಕೊಳ್ಳೋಕ್ಕೆ ಹೋಗೋಕ್ಕೆ ಹೋಗ್ಬೇಡಿ. ಅವರು ನಿಮ್ಮ ಏಳಿಗೆನ, ನಿಮ್ಮ ಖುಷಿನ ಬಯಸ್ತಾ ಇರ್ತಾರೆ. ಅಂದರೆ ಎಲ್ಲ ಫ್ರೆಂಡ್ಸು ಅದೇ ಥರ ಅಂತ ಹೇಳ್ತಾ ಇಲ್ಲ, ಅದರಲ್ಲಿ ಕೆಲವು ನಿಮಗೆ ತುಂಬ ಕ್ಲೋಸು ಆಪ್ತ ಮಿತ್ರರು ಇರ್ತಾರೆ, ಅಂಥವ್ರು ಮಾತ್ರ ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಅವರು ನಿಮ್ಮ ಸಂತೋಷನೇ ಬಯಸ್ತಾ ಇರ್ತಾರೆ. ನಿಮ್ಮ ಲೈಫ್ನಲ್ಲಿ ಇದೇ ರೀತಿಯ ಯಾವ್ದಾರು ತುಂಬ ಹಳೆಯ ಫ್ರೆಂಡ್ಸ್ಗಳಿದ್ದರೆ, ತುಂಬ ಆಪ್ತ ಮಿತ್ರರಿದ್ದರೆ ಅವ್ರ ಹೆಸರನ್ನ ಟ್ಯಾಗ್ ಮಾಡಿ. ಹೋಪ್ ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಅಂದರೆ ಈ ವಿಡಿಯೋ ಒಂಥರ ಇನ್ಫಾರ್ಮೇಟಿವ್ ವಿಡಿಯೋ ಆಗಿತ್ತು. ನೀವೇನಾದರೂ ಟೈಯರ್ ಏನಾದ್ರು ಚೇಂಜ್ ಮಾಡಬೇಕು, ಒಳ್ಳೆ ಡೀಲರ್ನ ಹುಡುಕ್ತಾ ಇದ್ದೀರಾ ಅಂತಂದರೆ ಇದೊಂದು ಹೆಲ್ಪ್ ಆಗ್ಬೋದು ಅಂತ ಅನ್ನೋ ಕಾರಣಕ್ಕೆ ಮಾಡಿದೆ. ಇದು ಯಾವುದೇ ಪ್ರಮೋಷನ್ ವೀಡಿಯೋ ಅಂತೂ ಅಲ್ಲ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.